ಸೊ Nikhita ಇಂಡಸ್ಟ್ರಿಗೆ ಎಂಟ್ರಿ ಆದ್ಮೇಲೆ ಲಕ್ಷ್ಮಿಯ ಅನುಗ್ರಹ ಯಾವ ರೀತಿಯಾಗಿದೆ ಅಂತ ಹೇಳಿ.
ಯಾ, ಇದ್ರ ಬಗ್ಗೆ ಮಾತಾಡಬೇಕು because ನಾನು ಚಿಕ್ಕ ವಯಸ್ಸಲ್ಲಿ ಇದ್ದಾಗ, ಆ, ನಾನು ಹುಟ್ಟಿದಾಗ ನಮ್ಮ ತಂದೆಯವ್ರು ಹೇಳಿದ್ರು, ಹುಟ್ಟಿದ ಮೇಲೆ ನನಗೆ ಜಾಸ್ತಿ ಲಕ್ಷ್ಮಿ ಬರೋಕ್ಕೆ ಶುರು ಆಯಿತು and he started investing in cinemas ಅಂತ ಎಲ್ಲ.
ಓಕೆ,
ಸೊ ನಮ್ಮ ಮನೇಲಿ ಅದೊಂಥರ ನನಗೇನೋ ಲಕ್ಕಿ ಚಾಮ್ ಅಂತ ಕರೀತಾರೆ.
ನೈಸ್.
ಆ್ಯಂಡ್ ನನ್ನ ಫ್ರೆಂಡ್ ಸರ್ಕಲಲ್ಲಿ ಆಗಲಿ, ನನ್ನ ಸ್ಟಾಫ್ಗಳಲ್ಲಾಗಲಿ, ಯಾರೇ ಆದರೂ ಏನೇ ಒಂದು ಅವ್ರ ಬಿಸ್ನೆಸ್ ಶುರು ಮಾಡಲೇನು, ಒಟ್ಟಿನಲ್ಲಿ ನಾನು ಫಸ್ಟ್ ಡೇ ಹೋಗಿ ಪೂಜೆಗೆ ಹೋಗ್ಬಿಟ್ಟು ಬರೋದು, ಈ ಥರ ಒಂದು I don't believe, ನಾನು ಪರ್ಸ್ನಲಿ ಇದು ಮಾಡಲ್ಲ, ಬಟ್ ಏನೋ ಒಂದು ಗುಡ್ ವೈಬ್ಸ್ ನನ್ನ ಕಡೆಯಿಂದ ಕೊಡ್ತೀನಿ. ಸೊ ಯಾ, ಲಕ್ಷ್ಮಿ ಅಂದಮೇಲೆ ಸಿನಿಮಾ ಕೆಲಸಗಳು ಅಷ್ಟೇ, ನಾನು ಕೆಲಸನೂ ಮಾಡಿದ್ದೀನಿ, ಅಷ್ಟೇ ಹಾರ್ಡ್ ವರ್ಕ್ ಕೂಡ ಮಾಡಿದ್ದೀನಿ. ಈ ನಡುವೆ ಸ್ವಲ್ಪ ಜಾಸ್ತಿ ಬರ್ತಾ ಇದೆ ಅಂತಲೇ ಹೇಳ್ಬೋದು.
ಜಾಸ್ತಿ ಬರ್ತಾ ಇದೆ, ಅನುಗ್ರಹ ಜಾಸ್ತಿನೇ ಇದೆ, ಮತ್ತಷ್ಟು ಹೆಚ್ಚಾಗ್ಲಿ ಅಂತ ನಾವು ಕೂಡ ಇವತ್ತಿನ ಒಂದು ಕಾರ್ಯಕ್ರಮದ ಮೂಲಕ ಕೇಳ್ಕೊಳ್ತೀವಿ.
ಹಾಂ, ಜಾಸ್ತಿ ನನ್ನ ಮೇಲೆ ಈ ನಡುವೆ ಸ್ವಲ್ಪ ತೋರಿಸ್ತಾ ಇದೆ.
ಹಾಗೆ ಮ್ಯಾಮ್ ಹೇಳ್ತಾ ಇದ್ರಿ, ಸೊ ನಿಮ್ಮ ಒಂದು ಇಂಜಿನಿಯರಿಂಗ್ ಕಂಪ್ಲೀಟ್ ಮಾಡ್ತೀರಾ, ಇಂಜಿನಿಯರಿಂಗ್ ಆದ ನಂತರದಲ್ಲಿ hardly one and half year ಇನ್ಫೋಸಿಸ್ನಲ್ಲಿ work ಮಾಡ್ತೀರಾ ಅನ್ಸುತ್ತೆ. ನೆಕ್ಸ್ಟ್ ಬಣ್ಣದ ಬದುಕಿಗೆ ನೀವು ಎಂಟ್ರಿ ಆಗ್ತೀರಾ, ಹೇಗೆ ಅಂತ ಹೇಳಿ.
ಸೊ ಇದಕ್ಕೆಲ್ಲ ನಾನು ಮೇನ್ಲಿ ಏನಂತಂದರೆ ಸೋಷಿಯಲ್ ಮೀಡಿಯಾಗೆ thanks ಹೇಳಬೇಕು.
ಓಕೆ,
Because ಒಂದು ಇಂಜಿನಿಯರಿಂಗ್ ಮಾಡೋ ಟೈಮಲ್ಲಿ ರೆಗ್ಯುಲರ್ ಆಗಿ ಒಂದು ನಾರ್ಮಲ್ ಕಾಲೇಜ್ ಫೋಟೋಸ್ ಆಗಲಿ, ಫ್ರೆಂಡ್ಸ್ ಜೊತೆ ಇರೋ ಫೋಟೋಸ್ನ ನಾನು ಪೋಸ್ಟ್ ಮಾಡ್ತಾ ಇದ್ದೆ. ಸೊ ಈ ಫೋಟೋಸ್ನ ನೋಡಿ ನನಗೊಂದು ಆ್ಯಡ್ ಸಿಗ್ತಾ ಹೋಯಿತು.
ಓಕೆ,
ಸೊ ಈ ಥರ ಒಂದು ಸ್ಮಾಲ್ ಸ್ಮಾಲ್ ಆ್ಯಡ್ಸ್ ಮಾಡ್ತಾ ಹೋದಾಗ why can't I do a ಏನು ಪರ್ಫೆಕ್ಟ್ ಪೋರ್ಟ್ಫೋಲಿಯೋ ಅಂದ್ಬಿಟ್ಟು ಒಂದು ಪೋರ್ಟ್ಫೋಲಿಯೋ ಮಾಡಿಸ್ದೆ.
ಹೌದು
Portfolio I I don't know, rapid ಆಗಿ ಎಲ್ಲ ಕಡೆ ಸ್ಪ್ರೆಡ್ ಆಗೋಯ್ತು. ಸೊ ಆವಾಗ ನನಗೆ ಮಾಡ್ಲಿಂಗ್ ಸ್ವಲ್ಪ ಚಾನ್ಸಸ್ ಎಲ್ಲ ಜಾಸ್ತಿ ಬಂತಾ ಹೋಯಿತು. ಆ್ಯಂಡ್ ಯಾ, ಇದೇ ಥರ ನಾನು ಇಂಜಿನಿಯರಿಂಗ್ ಮುಗಿಸಿ ಇನ್ಫೋಸಿಸಲ್ಲಿ ಕೆಲಸ ಮಾಡಬೇಕಾದ್ರೆ ಸಿನಿಮಾ ಈ ಥರ ಇದೆ ಒಂದು ಮಾಡ್ತೀರಾ ಅಂದರು. ಸೊ ನಾನು ಹೇಳಿದೆ, ನಾನು ಆ್ಯಕ್ಟಿಂಗ್ ಎಲ್ಲೂ ಕಲ್ತಿಲ್ಲ, ಏನೋ ಫೋಟೋ ಪೋಸ್ ಮಾಡು, ಮಾಡೆಲ್ ಮಾಡು ಅಂದರೆ ಮಾಡ್ತಾರೆ. Because model and acting is totally different.
ಹೌದು
So ಇಲ್ಲಿ ಭಾವನೆಗಳು, ಆ ಎಮೋಷನ್ಸ್ ಅದೆಲ್ಲನೂ ತೋರಿಸ್ಕೋಬೇಕಾಗುತ್ತೆ. ನಾನು ಏನೂ ಕಲ್ತಿಲ್ಲ, ನಿಮಗೆ ಓಕೆ ನೀವು ಟ್ರೈನ್ ಮಾಡ್ತೀರಾ ಅಂದರೆ I am ready to do because I am a very fast learner. ಆ ಒಂದು ಕರೇಜ್ ಇತ್ತು ನನಗೆ.
ಹೌದು.
ಸೊ ಎಸ್, ಇದನ್ನು ನಾನು ಮಾಡಿದಾಗ ನನ್ನ ಫಸ್ಟ್ ಸಿನಿಮಾ ಸದ್ದು ಅಂತ, ಎಲ್ಲ ಇಡೀ ಸಿನಿಮಾ ತಂಡ ಹೊಸದು ಅದರಲ್ಲಿ. ಸೊ ಅವರು ಎಸ್ ಹೌದು, ಖಂಡಿತ ಒಂದು ವಿಮನ್ ಓರಿಯೆಂಟೆಡ್, ಅದಕ್ಕೆ ನನಗೊಂದು ಸ್ಕ್ರೀನ್ ಸ್ಪೇಸ್ ಸಿಕ್ತು.
ಸೊ ವಿಮೆನ್ ಓರಿಯೆಂಟೆಡ್ ಸಿನಿಮಾ ಅನ್ಸುತ್ತೆ. ಓಕೆ,
ಆ್ಯಂಡ್ ಆಲ್ಸೋ ಆ ಒಂದು ಏನಂತಾರೆ, ಆ ಟ್ಯಾಲೆಂಟ್ನ ತೋರಿಸೋದಕ್ಕೆ ನನಗೊಂದು ಅವಕಾಶ. ಆ್ಯಂಡ್ ಆಲ್ಸೋ ನಾನು ಆ ಟೀಮ್ಗೆ thanks ಹೇಳಬೇಕು, because from base ಯಾ ಒಂದು ಆ್ಯಕ್ಟಿಂಗ್, ಒಂದು ನಗೋದು ಹೇಗೆ, ಅಳೋದು ಹೇಗೆ, ಆ ಒಂದು ವಿಮೆನ್ ಓರಿಯೆಂಟೆಡ್ ಕಾನ್ಸೆಪ್ಟಲ್ಲಿ ಅದೊಂದು ಫಾರೆಸ್ಟಲ್ಲಿ ಹೋಗೋದು, she's a wildlife photographer, ಈ ಥರ ಒಂದು ಕಾನ್ಸೆಪ್ಟ್.
ಓಕೆ,
ಸೊ ಅಲ್ಲಿ ಹೋದಾಗ ಅವಳು ಹೇಗಿರ್ತಾಳೆ ಅಂದರೆ ಕಂಪ್ಲೀಟ್ ಎಮೋಷನ್ಸ್ ಇದೆ ಅದರಲ್ಲಿ. ನವರಸಗಳನ್ನೂ ಆ ಸಿನಿಮಾದಲ್ಲಿ ತೋರಿಸ್ಬೇಕಾಗಿರುವಂಥ ಒಂದು ಸಿಚುಯೇಷನ್ ನನಗಿತ್ತು.
ಹೌದು.
ಸೊ ಅದನ್ನು ತುಂಬ ಚೆನ್ನಾಗಿ ನನಗೆ ಹೇಳ್ಕೊಟ್ರು.
ಸೊ ಚಾಲೆಂಜಿಂಗ್ ಆಗಿತ್ತು.
ಹೌದು, ತುಂಬ ಚಾಲೆಂಜಿಂಗ್ ಆಗಿತ್ತು. ಆ್ಯಂಡ್ ನಾವು ತ್ರೀ ಮಂತ್ಸ್ ದಾಂಡೇಲಿ ಶೂಟಿಂಗ್ ಮಾಡಿದ್ದು.
ಹ್ಮ್ ಹ್ಮ್ ಹ್ಮ್
ಒನ್ ಮಂತ್ ಕಂಟಿನ್ಯೂಸ್ ಇದ್ವಿ, ಒನ್ ಮಂತ್ ಆದಮೇಲೆ ಬ್ರೇಕ್ ಆಯಿತು.
ಓಕೆ
ಸೊ ಆ ಒನ್ ಮಂತ್ ನಮಗೆ ಹೇಗಿತ್ತು ಅಂದರೆ ನಾವು ಕಾಡು ಮನುಷ್ಯರೇನೋ ಆಗ್ಬಿಟ್ಟಿದ್ವಿ ಅನ್ನೋ ರೇಂಜಿಗೆ ಹೋಗಿತ್ತು.
ಓಕೆ,
ಯಾಕಂದರೆ ಆ ಜಿಟಿ ಜಿಟಿ ಮಳೆ ಬರ್ತಾಯಿತ್ತು, ಶೂಟಿಂಗ್ ಎರಡು ನಿಮಿಷ ಮಾಡಿದ್ರೆ ಎರಡು ನಿಮಿಷ ಸ್ಟಾಪ್ ಮಾಡಬೇಕಾಗಿತ್ತು.
ಹೌದು,
ಆ್ಯಂಡ್ ಆ ವೈಲ್ಡ್ ಲೈಫಲ್ಲಿ ನಮಗೆ ಎಲ್ಲಿ ಪ್ರಾಣಿಗಳು ಬರುತ್ತೆ ಏನು ಅದೊಂದು ಭಯ ಬೇರೆ ಎಲ್ಲರಿಗೂ.
ಭಯ ಇರತ್ತೆ. ಹೌದು
ಆ್ಯಂಡ್ ವಜ್ರ ಫಾಲ್ಸ್ ಅಂತ ನಿಮ್ಮೆಲ್ಲರಿಗೂ ಗೊತ್ತಿರ್ಬೋದು, ತುಂಬ ಫೇಮಸ್ ಇದೆ.
ಹೌದು,
ಆ ಒಂದು ನದಿಯಲ್ಲಿ ಮಧ್ಯ ಹೋಗಿ ನಿಂತ್ಕೋಬೇಕು ನಾನು. ಸೊ ನಮ್ಮಮ್ಮ ಎಲ್ಲ ಬಂದಿದ್ರು ಜೋಶಲ್ಲಿ, ಈ ನಿಖಿತಾ ಮಾಡ್ತಾಳೆ, she strong, she strong. ನಮ್ಮಮ್ಮನ ಎಷ್ಟು ಹೇಳ್ತಿದ್ದಾರೆ, ನಾನು ಮಾಡ್ಬೋದಲ್ಲ ಅಂತ ಹೋಗಿ ಮಧ್ಯ ನಿಲ್ಸಿದ್ರು. ಯಾವಾಗ ಆ್ಯಕ್ಷನ್ ಅಂತ ಹೇಳಿದ್ರು, ಆವಾಗ ಕೆಳಗಡೆ ನೀರು ನೋಡಿದೆ. It's like ಓ ಗಡ ಗಡ ಆಗ್ತಾ ಇಲ್ಲ, ಅಷ್ಟು ಫೋರ್ಸ್ಫುಲ್ ಆಗಿ ಬಂತು.
ಓಕೆ, ಭಯ. ಹಾಂ.
ಈ ಥರ ಒಂದು ಚಾಲೆಂಜಸ್ ಇತ್ತು. ಸೊ ಯಾ, ಫಸ್ಟ್ ಅಂತ ಅಂದಮೇಲೆ ಲರ್ನಿಂಗ್ ತುಂಬಾ ಇರುತ್ತೆ. ಕಲ್ತಿದ್ದೀನಿ ಹಲವಾರು ವಿಷಯಗಳನ್ನ ಆ್ಯಂಡ್ ಅದೇ ನನ್ನ ಬೇಸ್ ಅಂತ ಹೇಳ್ಬೋದು.
ಓಕೆ.
ಅಲ್ಲಿಂದ ಆ ಸಿನಿಮಾದಲ್ಲಿ ನೋಡಿರೋ ಬೇರೆ ಟೆಕ್ನಿಷಿಯನ್ಸು ಅವರು ಇವರು ನನ್ನ ಕಾಂಟ್ಯಾಕ್ಟ್ ಮಾಡಿ ಸಿನಿಮಾ ಜರ್ನಿ ಅಲ್ಲಿಂದ ಶುರುವಾಯಿತು.
ಓಕೆ.